ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Vaishu's Kitchenಗೆ ಸ್ವಾಗತ. ಇವತ್ತು ನಾವು ಬಾದುಷಾ ರೆಸಿಪಿ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ವಿಡಿಯೋನ ಸ್ಕಿಪ್ ಮಾಡಲ್ದರ ಪೂರ್ತಿ ನೋಡ್ರಿ. ಈಗ ಮೊದಲೇದಾಗಿ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡು ಅದಕ್ಕೆ ಒಂದು ಕಪ್ಪಷ್ಟು ಮೈದಾ ಹಿಟ್ಟು ಹಾಕ್ಕೋಬೇಕು. ನೀವು ಯಾವುದಾದ್ರೂ ಕಪ್ಲೆ ಅಳತಿ ಮಾಡಿಕೊಂಡು ತಗೋರಿ ಮೈದಾ ಹಿಟ್ಟು. ಈಗ ಇದಕ್ಕೆ ಒಂದು ಚಿಟ್ಕಿಯಷ್ಟು ಉಪ್ಪು ಹಾಕ್ಕೊಂಡು ಒಂದು ಟೀ ಸ್ಪೂನಷ್ಟು ನಾವಿಲ್ಲಿ ಬೇಕಿಂಗ್ ಪೌಡ್ರ್ ಹಾಕ್ಕೋಬೇಕು. ಇದು ಬೇಕಿಂಗ್ ಸೋಡಾ ಅಲ್ರಿ, ಬೇಕಿಂಗ್ ಪೌಡ್ರ್ ಐತಿ. ಬೇಕಿಂಗ್ ಸೋಡಾ ಬೇರೆ, ಬೇಕಿಂಗ್ ಪೌಡ್ರ್ ಬೇರೆ. ಈಗ ಇಲ್ಲಿ ನಾನು ಒಂದು ಅರ್ಧ ಕಪ್ಪಷ್ಟು ಇದಕ್ಕೆ ಮೊಸರು ಹಾಕೋತೀನಿ. ಆಮ್ಯಾಗ ಅದ ಕಪ್ಲೆ ಒಂದು ಅರ್ಧ ಕಪ್ಪಷ್ಟು ತುಪ್ಪನ ಹಾಕೋತೀನಿ ನೋಡ್ರಿ. ಇದೆಲ್ಲ ಹಾಕ್ಕೊಂಡ್ಬಿಟ್ಟು ಇದನ್ನು ಚಲೋತ್ತಾಗೆ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಕಡೆ ತುಪ್ಪ ಎಲ್ಲ ನಮ್ಗೆ ಹಿಟ್ಟಿಗೆ ಹತ್ಕೊಳ್ಳೋಂಗೆ ನಾವು ಇದನ್ನು ನೀಟಾಗಿ ಡ್ರೈ ಮಿಕ್ಸ್ ಮಾಡ್ಕೋಬೇಕು. ಈಗ ಸ್ವ ಸ್ವಲ್ಪ ನೀರು ಹಾಕ್ಕೊಂತ ಇದನ್ನು ನಾದ್ಕೋಬೇಕು. ಜಾಸ್ತಿ ಬಾರ್ ಹಾಕಿಬಿಟ್ಟು ನಾವು ಈಗ ಇದಕ್ಕೆ ಸ್ವ ಸ್ವಲ್ಪ ನೀರು ಹಾಕ್ಕೊಂತ ನಾವು ಮ್ಯಾಗ ಮ್ಯಾಗ ಈ ಥರ ಬಾರ್ ಹಾಕ್ಲಾರ್ದ ನಾದ್ಕೋಬೇಕು. ನಾವು ಚಪಾತಿ ಹಿಟ್ಟೆಲ್ಲ ಯಾವ ಥರ ಕಲಸ್ಕೋತೀವಿ ನೋಡ್ರಿ, ಆ ಥರ ನಾವು ಇದನ್ನು ಕಲಸ್ಬಾರ್ದು. ಸೊ ಸ್ವಲ್ಪ ಇದನ್ನು ಮ್ಯಾಗ ಮ್ಯಾಗ ಈ ಥರ ನಾವು ಮಿಕ್ಸ್ ಮಾಡ್ಕೊತ ನಾದಬೇಕು. ಯಾಕಂದ್ರೆ ನಮಗೆ ಬಾದುಷಾ ಅನ್ನೋದು ಸ್ವಲ್ಪ ಲೇಯರ್ ಲೇಯರ್ ಆಗಿ ಬರಬೇಕು, ನೋಡೋಕೆ ಚಂದ ಕಾಣಿಸ್ಬೇಕು ಅಂತಂದ್ರೆ ನಾವು ಈ ಥರನ ಈ ಹಿಟ್ಟು ನಾದ್ಕೊಂಡು ತೊಗೋಬೇಕು ನೋಡ್ರಿ. ಇಷ್ಟು ಹಿಟ್ಟನ್ನೋದು ನಮಗೆ ಮೊದಲೇ ಲೇಯರ್ ಲೇಯರ್ ಥರ ಕಾಣಿಸ್ಬೇಕು. ಈ ಥರ ಹದದೊಳಗೆ ನೀವು ಹಿಟ್ಟು ನಾದ್ಕೊಂಡು ತೊಗೋಬೇಕಾಗ್ತೈತಿ. ಈಗ ಈ ಥರ ಹದದೊಳಗೆ ಹಿಟ್ಟು ನಾದ್ಕೊಂಡ್ಬಿಟ್ಟು ಈಗ ಇದಕ್ಕೆ ಏನಾರ ಒಂದು ಮುಚ್ಚಿ ಒಂದು ಹದಿನೈದು ನಿಮಿಷ ನೆನೆಹಾಕಿಟ್ಬಿಡೋಣ್ರಿ. ಈಗ ಆ ಹಿಟ್ಟು ಒಂದು ಹದಿನೈದು ನಿಮಿಷ ನೆನೆಯೋ ತನಕ ನಾವು ಇಲ್ಲಿ ಸಕ್ಕರೆ ಪಾಕ ಮಾಡ್ಕೊಂಡು ಬಂದ್ಬಿಡೋಣ ಬರ್ರಿ. ಈಗ ಸಕ್ಕರೆ ಪಾಕ ಮಾಡ್ಕೊಳಕ್ಕೆ ನಾನು ಈ ಥರ ಒಂದು ಪಾತ್ರೆ ಇಟ್ಕೊಂಡೇನಿ ನೋಡ್ರಿ. ಈಗ ನಾನು ಇದಕ್ಕೆ ಒಂದೂವರೆ ಕಪ್ಪಷ್ಟು ಸಕ್ಕರೆ ಹಾಕ್ಕೊಂಡು ಅರ್ಧ ಕಪ್ಪಷ್ಟು ನೀರು ಹಾಕ್ಕೊಂಡ್ರೆ ನಮ್ಗೆ ಪಾಕ ಅನ್ನೋದಿಲ್ಲಿ ಸರಿಯಾದ ಅಳತೆಯಲ್ಲಿ ಬರ್ತೈತೆ ನೋಡ್ರಿ. ಈಗ ಇದನ್ನು ಚಲೋತ್ತಾಗೆ ನಾವು ಮಿಕ್ಸ್ ಮಾಡ್ಕೊತ ಹೋಗಬೇಕು. ಎಲ್ಲಿ ತನ ಅಂದ್ರೆ ಒಂದು ಎಳೆ ಪಾಕ ಬರೋ ತನಕ ನಾವು ಇದನ್ನು ಮಿಕ್ಸ್ ಮಾಡ್ಕೊತ ಹೋಗಬೇಕು. ನಮಗಿಲ್ಲಿ ಪಾಕ ಅನ್ನೋದು ಈ ಥರ ರೆಡಿಯಾಗಿರ್ಬೇಕು ನೋಡ್ರಿ. ಒಂದೆಳೆ ಪಾಕ ಬಂದಿರಬೇಕು. ಈಗ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ಕಾಣಿಸ್ತಿರ್ಬೋದು. ಇಷ್ಟು ನಮಗೆ ಪಾಕ ಬಂದರೆ ಸಾಕು. ಈಗ ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಟ್ಟು ಇದನ್ನು ಸೈಡ್ಗೆ ಎತ್ತಿಟ್ಬಿಡ್ರಿ. ಈಗ ನಮಗಿಲ್ಲಿ ಹಿಟ್ಟನ್ನೋದು ಸಾಫ್ಟಾಗಿ ನೆನೆದು ರೆಡಿ ಆಗೈತೆ ನೋಡ್ರಿ, ಯಾವ ಥರ ಬಂದೈತಿ ಅಂತೇಳಿ. ಒಂದು ಹದಿನೈದು ನಿಮಿಷ ನಾವು ಇದನ್ನು ನೆನೆಸ್ಕೊಂಡು ತೊಗೊಂಡ್ಬಿಟ್ರೆ ಸಾಕು. ಇದಕ್ಕಿಂತ ಜಾಸ್ತಿನೂ ನೆನೆಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇಷ್ಟು ನೆನೆದಿದ್ರೆ ಸಾಕು ಹಿಟ್ಟು. ಈಗ ಈ ಹಿಟ್ಟಲ್ಲಿ ನಿಮ್ಗೆ ಯಾವ ಸೈಜ್ ಬೇಕು ನೋಡ್ರಿ, ಆ ಸೈಜು ನೀವು ಬಾದುಷಾನ ಮಾಡಿಕೊಂಡು ತಗೋರಿ. ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ ಉಳ್ಳಿ ತೊಗೊಂಡ್ಬಿಟ್ಟು ಸ್ವಲ್ಪ ಪ್ರೆಸ್ ಮಾಡಿ ನಡ್ಬರ್ಕ ಇದಕ್ಕೊಂದು ಹೋಲ್ ಮಾಡಿಕೊಂಡು ತೊಗೋತೀನಿ ನೋಡ್ರಿ. ಎಲ್ಲ ಕಡೆ ಸೇಮ್ ಸೇಪ್ ಬರೋ ಥರ ನೀವು ಇದನ್ನು ಮಾಡಿ ತಗೋರಿ.
ಸ್ವಲ್ಪ ಸೇಮ್ ಸೈಜ್ ಮಾಡಿ ನೀಟಾಗಿ ಮಾಡಿಕೊಂಡು ತಗೋರಿ. ಇದೇ ಥರ ನೋಡೋಕ್ಕೂ ಚಂದ ಕಾಣಿಸ್ತೈತಿ. ಇದು ಡಬಲ್ ಸೈಜ್ ಆಗ್ತೈತಿ, ನಮಗೆ ಇಷ್ಟ ಕಾಣಿಸಕತ್ತಿರ್ಬೋದು. ಇದು ನಾವು ಎಣ್ಣೆ ಒಳಗೆ ಕರೆದ್ಮ್ಯಾಗ ಡಬಲ್ ಸೈಜ್ ಆಗ್ತೈತಿ. ಈಗ ನಾನಿಲ್ಲಿ ಇದೇ ಥರ ಐದು ಬಾದುಷನ ಮಾಡಿ ಇಟ್ಕೊಂಡೇನಿ ನೋಡ್ರಿ. ಈಗ ಎಣ್ಣೆ ಕಾದೈತೇನೋ ನೋಡೋಣ ಬರ್ರಿ. ಈ ಥರ ಒಂದು ಸ್ವಲ್ಪ ಹಿಟ್ಟು ಹಾಕಿ ನೋಡ್ರಿ. ಇದೇ ಥರ ನಮ್ಗೆ ಮೀಡಿಯಮ್ ಆಗಿ ಎಣ್ಣೆ ಕಾದಿರಬೇಕು. ಈಗ ಇದರಲ್ಲಿ ನಿಧಾನವಾಗಿ ಒಂದೊಂದಾಗಿ ಬಾದುಷಾನ ಬಿಡ್ರಿ. ಎಣ್ಣೆ ಸಿಡಿಬಹುದು, ನಿಧಾನವಾಗಿ ಬಿಡ್ರಿ. ಮೊದಲು ಇವು ನೀವು ಹಾಕಿದ ಕೂಡಲೇನ ತಿರುಗಿಸಿ ಹಾಕಬಾರ್ದು. ಸ್ವಲ್ಪ ಇದ್ರೊಳಗೆ ಬರುವಂಥ ಗುಳ್ಳಿ ಕಮ್ಮಿ ಆಗಬೇಕು. ಅವಾಗ ನಾವು ನಿಧಾನವಾಗಿ ಇವನ್ನ ತಿರುಗಿಸಿ ಹಾಕ್ಕೋಬೇಕು. ಈ ಥರ ತಿರುಗಿಸಿ ಹಾಕಿದ ಮ್ಯಾಗ ಈ ಬಾದುಷಾ ಕಲರ ಗೋಲ್ಡನ್ ಬ್ರೌನ್ ಇದೇ ಥರ ನಮಗೆ ಕಲರ್ ಬಂದ್ಮ್ಯಾಗ ನಾವು ಇವನ್ನ ತೆಗೆದು ತಗೋಬೇಕು. ಈಗ ತೆಗೆದು ಒಂದು ಪ್ಲೇಟಿಗೆ ಹಾಕ್ತೀನಿ ನೋಡ್ರಿ. ನೀವು ಇವನ್ನ ಫ್ರೈ ಮಾಡ್ಕೊಂಬಂದ ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ ಇಡಬಾರ್ದು, ಲೋ ಫ್ಲೇಮ್ದಾಗ ನೀವು ಇವನ್ನ ಕರಿದು ತಗೋಬೇಕು. ಈಗ ತೆಗಿತೀನಿ ನೋಡ್ರಿ. ಈಗ ಪಾಕ ನೋಡೋಣ ಬರ್ರಿ. ನಮ್ಗೆ ಪಾಕ ಅನ್ನೋದು ಸ್ವಲ್ಪ ಉಗುರು ಬೆಚ್ಚಗಿರಬೇಕು. ಈಗ ನಾವು ಕರೆದ ತಕ್ಷಣ ಇದ್ರೊಳಗೆ ಹಾಕೋಬೇಕ್ರಿ. ಇವು ಬಿಸಿ ಬಿಸಿ ಹಾಕಿದ್ರನ ಪಾಕ ಬೇಗ ಹೀರ್ಕೋತೈತಿ. ಈಗ ಮ್ಯಾಗೆಲ್ಲ ಇವು ಹಾಕಿದ ಮ್ಯಾಗ ಇದ್ರೊಳಗೆ ಪಾಕನ ಮ್ಯಾಗ ಈ ಥರ ಹಾಕಿಬಿಡ್ರಿ. ಹಾಕಿ ಒಂದು ಎರಡು ಅವರ್ ಇದನ್ನು ನೆನೆಯಾಕ ಇಟ್ಬಿಡ್ರಿ. ಇದೇ ಥರ ಎಲ್ಲ ಬಾದುಷ ಮಾಡಿಕೊಂಡು ಪಾಕದಾಗ ಹಾಕಿ ನಾನು ನಿಮ್ಗೆ ಆಮ್ಯಾಗ ತೋರಿಸ್ತೀನಿ ರೀ. ಈಗ ಎರಡು ಗಂಟೆ ಆದ್ಮ್ಯಾಗ ನಾನು ಇವನ್ನ ನೋಡಾಕತ್ತೀನಿ ನೋಡ್ರಿ. ಯಾವ ಥರ ಪಾಕೆಲ್ಲ ಹೀರ್ಕೊಂಡ್ಬಿಟ್ಟು ಎಷ್ಟು ನೀಟಾಗಿ ಎಷ್ಟು ಚೆಂದಾಗಿ ನಮ್ಗೆ ಬಾದುಷಾ ಅನ್ನೋದು ಬಂದಾವ ನೋಡ್ರಿ. ಎಷ್ಟು ನೀಟಾಗಿ ಎಷ್ಟು ಚೆಂದಾಗಿ ಬಾದುಷಾ ಅನ್ನೋದು ಬಂದಾವು, ಲೇಯರ್ ಲೇಯರ್ ಆಗಿ. ಈ ಬಾದುಷಾ ನಿಮಗೂ ಇಷ್ಟ ಆಗಿದ್ರೆ ಒಂದ್ಸಲ ಟ್ರೈ ಮಾಡಿರಿ. ಎಲ್ಲರಿಗೂ ನಮಸ್ಕಾರ.